ಅರಣ್ಯ ಇಲಾಖೆ ವ್ಯಾಪ್ತಿಯಲ್ಲಿ ಮರಗಳ ಕಳ್ಳ ಸಾಗಣೆ, ಪ್ರಾಣಿಗಳ ಬೇಟೆ, ಅಕ್ರಮ ರೆಸಾರ್ಟ್ಗೆ ಅನುಮತಿ ಸೇರಿದಂತೆ ಇನ್ನೂ ಹಲವು ಅಕ್ರಮ ಚಟುವಟಿಕೆಗಳಿಗೆ ಅನುಮತಿ ನೀಡಿರುವುದು ಹಾಗೂ ಕಾಮಗಾರಿಗಳಿಗೆ ಅಕ್ರಮ ಬಿಲ್ ಮಾಡಿರುವ ರಾಮನಗರ ವಲಯ ಅರಣ್ಯಾಧಿಕಾರಿ ಹಾಗೂ ಸಿಬ್ಬಂದಿ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತ ಅಂಬೇಡ್ಕರ್ ಸೇನೆ ಜಿಲ್ಲಾ ಘಟಕದ ಸದಸ್ಯರು ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದ್ದಾರೆ. ತಾಲೂಕಿನ ಉರಗಹಳ್ಳಿ, ಎಂಜಿಪಾಳ್ಯ ಮತ್ತು ಕೆಂಪನಹಳ್ಳಿ ಗ್ರಾಮಗಳ ಸರ್ವೆ ನಂಬರ್ ಇನ್ನೂರ ನಲವತ್ತ ಒಂದು, ಇನ್ನೂರ ನಲವತ್ತ ಎರಡು, ಎಂಬತ್ತ ಎಂಟು ಮತ್ತು ಹತ್ತರಲ್ಲಿ ಗೋಪಾಲ್ ಮತ್ತು ಅಭಿಗೌಡ ಎಂಬುವರು ಸೇರಿಕೊಂಡು ಕೂಲಿ ಕೆಲಸಗಾರ ಮೂಲಕ ಒಂಬೈನೂರಕ್ಕೂ ಹೆಚ್ಚು ಮರಗಳನ್ನ ಕಡಿದಿದ್ದಾರೆ. ಇಷ್ಟು ಮರಗಳನ್ನ ಕಡಿಯಬೇಕಾದ್ರೆ ಕನಿಷ್ಠ ಒಂದು ತಿಂಗಳು ಸಮಯ ಬೇಕಾಗುತ್ತೆ. ಈ ವೇಳೆ ಅಧಿಕಾರಿಗಳು ಗಾಢ ನಿದ್ರೆಯಲ್ಲಿ ಇದ್ರಾ ಎಂದು ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷ ಕಿರಣ್ ಸಾಗರ್ ಪ್ರಶ್ನೆ ಮಾಡಿದ್ದಾರೆ. ಸಾವಿರಾರು ಮರಗಳ ಜೊತೆಗೆ ನೂರಾರು ಶ್ರೀಗಂಧದ ಮರಗಳು ಕೂಡ ನಾಶವಾಗಿದೆ. ಕಂದಾಯ ವ್ಯಾಪ್ತಿಯ ಸರ್ಕಾರಿ ಜಾಗದಲ್ಲಿ ದಿನೇ ದಿನೇ ಇಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಇದರ ವಿರುದ್ಧ ಅರಣ್ಯಾಧಿಕಾರಿಗೆ ಮನವಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಜೊತೆಗೆ ರಾಮನಗರ ವಲಯ ಅರಣ್ಯಾಧಿಕಾರಿ ಮನ್ಸೂರ್ ಅಹಮದ್ ಸಹಕಾರವಿಲ್ಲದೆ ಒಂಬೈನೂರ ಇಪ್ಪತ್ತು ಮರಗಳನ್ನ ಕಡಿಯಲು ಸಾಧ್ಯವಿಲ್ಲ. ಮನ್ಸೂರ್ ಅಹಮದ್ ರಾಮನಗರ ವಲಯ ಅಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸಿದಾಗಿನಿಂದಲೂ ಕೂಡ ಇಂತಹ ಹಲವು ಘಟನೆಗಳು ನಡೀತಾಲೇ ಬಂದಿದೆ. ಆದರೆ ಅಧಿಕಾರಿಗಳು ಮಾತ್ರ ಕ್ಯಾರೆ ಎನ್ನದೆ ಎಲ್ಲ ಅಕ್ರಮ ಚಟುವಟಿಕೆಗಳಿಗೆ ಕಾವಲಾಗಿ ನಿಂತಿದ್ದಾರೆ. ಈ ಬಗ್ಗೆ ಸ್ಥಳೀಯರು ಹಲವು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದಿದ್ರು ಅಧಿಕಾರಿಗಳು ಮಾತ್ರ ಸೈಲೆಂಟ್ ಆಗಿಯೇ ಇದ್ದಾರೆ. ಅರಣ್ಯದಲ್ಲಿ ನಡೀತಾ ಇರುವಂತಹ ಹಲವು ಅಕ್ರಮಗಳಿಗೆ ಮನ್ಸೂರ್ ಅಹಮದ್ ಅವರೇ ಸಹಕಾರ ಕೊಡ್ತಾ ಇದ್ದು, ಕೂಡಲೇ ಮನ್ಸೂರ್ ಅಹಮದ್ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಅಂಬೇಡ್ಕರ್ ಸೇನೆ ಸದಸ್ಯರು ಆಗ್ರಹ ಮಾಡಿದ್ದಾರೆ. ಅರಣ್ಯ ಅಧಿಕಾರಿಗಳ ಜೊತೆಗೆ ಸಿಬ್ಬಂದಿಗಳು ಕೂಡ ಈ ಕೆಲಸದಲ್ಲಿ ಶಾಮೀಲಾಗಿದ್ದಾರೆ. ವಾಸು, ಧರ್ಮೇಶ್, ಭೈರವ ಎಂಬುವರ ಭ್ರಷ್ಟಾಚಾರ ಮಿತಿಮೀರಿ ಹೋಗಿದೆ. ಅಕ್ರಮವಾಗಿ ಅರಣ್ಯ ಪ್ರದೇಶಗಳನ್ನು ಒತ್ತುವರಿ ಮಾಡಿಕೊಂಡಿರುವ ರೆಸಾರ್ಟ್ಗಳ ವಿರುದ್ಧ ಕ್ರಮಕ್ಕೆ ಮುಂದಾಗದೆ ಹಣ ವಸೂಲಿ ಮಾಡಿಕೊಂಡಿದ್ದಾರೆ. ನೆಡುತೋಪುಗಳಲ್ಲಿ ಯಾವುದೇ ಕಾಮಗಾರಿಗಳನ್ನ ಮಾಡದೆ ಬೇನಾಮಿ ಗುತ್ತಿಗೆದಾರ ಹೆಸರಲ್ಲಿ ಹಣ ಲಪಟಾಯಿಸಿದ್ದಾರೆ. ಜೊತೆಗೆ ಹೆದ್ದಾರಿಗಳಲ್ಲಿ ವಾಹನಗಳನ್ನ ತಡೆದು ಅಕ್ರಮವಾಗಿ ಹಣ ವಸೂಲಿ ಮಾಡ್ತಾ ಇದ್ದಾರೆ ಎಂದು ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. ರಾಮನಗರ ತಾಲೂಕಿನ ಅರಣ್ಯ ವ್ಯಾಪ್ತಿಯಲ್ಲೇ ಒಂಬೈನೂರ ಇಪ್ಪತ್ತಕ್ಕೂ ಹೆಚ್ಚು ಮರಗಳು ಮಾಯವಾಗಿದೆ. ನೋಂದಾವಣೆ ನಡೆಸದೆ ಕಲ್ಲಿದ್ದಲು ಮತ್ತು ಫರ್ನಿಚರ್ ಮಾಫಿಯಾ ಏಕಾಂಗಿಯಾಗಿ ಕಾರ್ಯನಿರ್ವಹಿಸ್ತಾ ಇದೆ ಎಂದು ಸಮಿತಿ ಮಾಹಿತಿಯಲ್ಲಿ ತಿಳಿಸಿದೆ. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣವೇ ಕ್ರಮ ಕೈಗೊಂಡು ತಪ್ಪಿತಸ್ಥರಿಗೆ ಶಿಕ್ಷೆ ಆಗುವಂತೆ ಮಾಡಬೇಕು. ಇಲ್ಲವಾದಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಅಂಬೇಡ್ಕರ್ ಸೇನೆ ಆಗ್ರಹಿಸಿದೆ.
ಸರ್, ಇವಾಗ ನಾವಿಲ್ಲೊಂದು ಅರಣ್ಯ ಇಲಾಖೆ ಹತ್ರ ಇದ್ದೀವಿ. ವಿಚಾರ ಏನಂದ್ರೆ, ಇಲ್ಲಿನ ರಾಮನಗರದ ವಲಯ ಅರಣ್ಯ ಅಧಿಕಾರಿಯಾದಂಥ ಮನ್ಸೂರ್ ಅಹಮದ್ ಅವರು ಈ ಒಂದು ಒಂಬೈನೂರ ಇಪ್ಪತ್ತು ಮರ ಕಡಿಯೋಕ್ಕೆ ಸಹಕಾರ ಮಾಡವ್ರೆ. ಒಬ್ಬ ಗೋಪಾಲಯ್ಯ ಅನ್ನೋರು ಒಂದು ಉರ್ಗಳಿ ಸರ್ವೆ ನಂಬರ್ ಇನ್ನೂರ ನಲ್ವತ್ತರಲ್ಲಿ ಒಂದು ಮರನ ಕಡಿತಾರೆ, ಒಂಬೈನೂರ ಇಪ್ಪತ್ತು ಮರ. ಉದ್ದೇಶ ಏನಂದ್ರೆ ಅವರು ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಯಲ್ಲಿ ಪರ್ಮಿಷನ್ಗೆ ಹಾಕಿರ್ತಾರೆ ಕ್ರೆಷರ್ ಮಾಡೋಕ್ಕೆ. ಅಲ್ಲಿನ ಡಿ ಡಿ ಆದಂಥವ್ರು ಲಿಂಗರಾಜ್ ಸರು ಅದನ್ನ ವಜಾ ಮಾಡ್ತಾರೆ. ಸಸಿಗಳು ಜಾಸ್ತಿ ಇದೆ, ನಾವು ಆ ಭಾಗದಲ್ಲಿ ಕೊಡಕ್ ಬರೋದಿಲ್ಲ ಅಂತ ಅರ್ಜಿನ ವಜಾ ಮಾಡ್ತಾರೆ. ವಜಾ ಮಾಡಿದ್ಮೇಲೆ ಅವ್ರು ನೇರವಾಗಿ ಮನ್ಸೂರವ್ರನ್ನ ಭೇಟಿ ಮಾಡ್ತಾರೆ. ಮನ್ಸೂರವ್ರನ್ನ ಭೇಟಿ ಮಾಡಿ ಈ ತರ ನಮ್ಗೆ ಮರ ತೆಗಿಬೇಕು ಅಂತ ಒಂದು ಅರ್ಜಿ ಕೊಡ್ತಾರೆ. ಸಾಮೀಲಾಗಿ ಏನ್ ಮಾಡ್ತಾರೆ ಇವರು, ಒಂಬೈನೂರ ಇಪ್ಪತ್ತು ಮರ ಕಡಿತಾರೆ. ಒಂಬೈನೂರ ಇಪ್ಪತ್ತು ಮರ ಕಡ್ದಾಗ ಅಲ್ಲಿನ ಸುತ್ತಮುತ್ತ ಗ್ರಾಮಸ್ಥರು ನೋಡ್ತಾರೆ. ನೋಡಿ ಒಬ್ರು ಬಂದು ದೂರ್ ಕೊಡ್ತಾರೆ. ದೂರ್ ಕೊಟ್ಮೇಲೆ ಇವ್ರು ಬಂದು ಅದನ್ನ ಒಂದಷ್ಟು ದಿನ, ಒಂದ್ ತಿಂಗಳು ಎರಡು ತಿಂಗಳು ಎಳೆದು ಒಂದು ಎಫ್ I R ಕೂಡ ಮಾಡ್ತಾರೆ. ಅದು ಡಮ್ಮಿ ಎಫ್ I R ಮಾಡ್ತಾರೆ. ಅದಾದ್ಮೇಲೆ ವಿಚಾರ ನಮ್ಗೆ ಗೊತ್ತಾಗುತ್ತೆ. ಸಾಕ್ಷಿ ಸಮೇತ ತಂದು ನಾವು ಇದೇ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಆದಂತ ಡಿ ಎಫ್ ಆದಂತ ನಮ್ಮ ರಾಮಕೃಷ್ಣ ಸರ್ಗೆ ದೂರನ್ನ ನೀಡ್ತೀವಿ. ಅವರು ಕೂಡ ವಲಯ ಅರಣ್ಯಾಧಿಕಾರಿಗೆ ಕಳಿಸ್ತಾರೆ ಮಾಹಿತಿ ಕೊಡಿ ಅನ್ಬಿಟ್ಟು. ಇಷ್ಟು ದಿನ ಆದ್ರೂ ಕೂಡ ಅವ್ರ ಮೇಲೆ ಯಾವುದೇ ರೀತಿ ಚಾರ್ಜ್ ಶೀಟ್ ಮಾಡಿದೀನಿ ಅಂತಾರೆ, ಕೋರ್ಟ್ ಇನ್ನೂ ಸಬ್ಮಿಟು ಮಾಡಿಲ್ಲ. ನಾವು ಮಾಹಿತಿ ಕೇಳಿ ಕೇಳಿದ್ರೆ ಮಾಹಿತಿನೂ ಕೊಡ್ತಾ ಇಲ್ಲ. ಈ ರೀತಿ ವಲಯ ಅರಣ್ಯ ಅಧಿಕಾರಿ ಅಂತ ಮನ್ಸೂರವರು ಈ ಅರಣ್ಯ ಇಲಾಖೆಯಲ್ಲಿ ಒಂದು ಭ್ರಷ್ಟತನ ಮಾಡ್ಕೊಂಡು ಕೂತಿದ್ದಾರೆ. ಅದಾದ್ಮೇಲೆ ಇದು ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಆರೋಪ ಬಂದಿದೆ ಇವ್ರ ಮೇಲೆ, ಹಣ ಪಡೆದವ್ರನ್ನ ರಕ್ಷಣೆ ಮಾಡ್ತಾವ್ರೆ ಅನ್ನೋದೊಂದು ಆರೋಪ ಬಂದಿದೆ. ಅದು ತನಿಖೆ ಆಗ್ಬೇಕಂತ ದೂರ್ ಕೊಟ್ಟಿದ್ದೀವಿ. ಸೆಕೆಂಡ್ ಒನ್ ಬಂದು ಧರ್ಮೇಶ್, ಮಾಮೂಲಿ ಬಿಡದಿ ಭಾಗದವರು ಧರ್ಮೇಶ್ ಅನ್ಬಿಟ್ಟು ಭೈರವ ಅನ್ನೋರು, ಅವರು ಉಪ ವಲಯ ವಲಯ ಅರಣ್ಯಾಧಿಕಾರಿಗಳು. ಕಾಡಂದಿ ಬೇಟೆಯಾಡಿ ಗ್ಯಾಸಲ್ಲಿ ಸುಟ್ಟಿ ಸಿಲಿಂಡ್ರಲ್ಲೆಲ್ಲ ಸುಟ್ಟಿ ಅದನ್ನ ಒಂದು ವಾಹನ ಮತ್ತೆ ಗನ್ ಸಮೇತ ಸೀಸ್ ಮಾಡಿದ್ರು ಅದನ್ನ ಯಾವುದೇ ರೀತಿ ಕೇಸ್ ಮಾಡಿಲ್ಲ. ಅವ್ರ ಹತ್ರ ಇವ್ರಿಗೆ ಏನ್ ಅನುಕೂಲ ಬೇಕಾದ್ ಮಾಡ್ಕೊಂಡು ಅವ್ರನ್ನು ಕೂಡ ರಕ್ಷಣೆ ಮಾಡ್ಬಿಟ್ಟವ್ರೆ. ಅದಾದ್ಮೇಲೆ ರೋಡಲ್ಲಿ ಹೈವೇಲಿ ಹೋಗುವಂತ ಗಾಡಿಗಳನ್ನ ಅಡ್ಡ ಹಾಕೋದು, ಪರ್ಮಿಷನ್ ಇಲ್ದೇ ಇರೋಂಥವು ಅಂಥವು ಯಾವುದೇ ಗಾಡಿಗಳು ಹಿಡಿದು ಒಂದ್ ಸಾವಿರ ಒಂದೂವರೆ ಸಾವಿರ ಹಂಗ್ ಡೈಲಿ ಒಬ್ಬೊಬ್ಬ ಐದೈದು ಸಾವಿರ ವಸೂಲಿ ಮಾಡ್ಕೊಂಡು ತಿಂಗಳಿಗೆ ಲಕ್ಷಾಂತರ ರೂಪಾಯಿ ವಸೂಲಿ ಮಾಡ್ತಿದ್ದಾರೆ ಧರ್ಮೇಶ್ ಮತ್ತು ಭೈರವ ಅನ್ನೋರು. ಅದಾದ್ಮೇಲೆ ಇನ್ನೊಂದು ಸೆಕೆಂಡ್ ಒಂದ್ ಬಂದಂದ್ರೆ ಸಿ ಒಂದು ರೆಸಾರ್ಟು ವಾಸು ಅನ್ನೋರು, ಈ ವಲಯ ಅರಣ್ಯಾಧಿಕಾರಿ ವ್ಯಾಪ್ತಿಯಲ್ಲಿರುವಂತ ಇವರೆಲ್ಲ ಅಧಿಕಾರಿಗಳು, ವಾಸು ಅಂತ ಉಪ ವಲಯ ಅರಣ್ಯಾಧಿಕಾರಿ ಅಂಕನಹಳ್ಳಿ ಭಾಗದವರು, ಅವರು ಒಂದು ರೆಸಾರ್ಟು ಒಂದೂವರೆ ಎಕರೆ ಒತ್ತುವರಿ ಮಾಡ್ಕೊಂಡವ್ರೆ. ಅದನ್ನ ಯಾವುದೇ ರೀತಿ ಒಂದು ಕ್ರಮ ತಗೊಳ್ದೇನೆ, ಅರಣ್ಯ ಪ್ರದೇಶ ಬಿಡಿಸ್ಕೊಳ್ದೇನೆ ಅವ್ರ ಹತ್ರ ಮಂತ್ಲಿ ವೈಸ್ ಮಾಡ್ಕೊಂಡು ಶಿಲಾಂಧ್ರ ರೆಸಾರ್ಟು ಅದನ್ನು ಕೂಡ ಒಂದು ಅಕ್ರಮ ಮಾಡ್ಕೊಂಡು ಕೂತಿದ್ದಾರೆ. ಅದಾದ್ಮೇಲೆ ಹಾಗಾಗಿ ಇನ್ನೊಂದು ಒಂದು ನೆಡತೋಪು, ಮಾಮೂಲಿ ಅರಣ್ಯ ಇಲಾಖೆಯಲ್ಲಿ ಕಾಮಗಾರಿ ಮಾಡುವಂಥ ನೆಡತೋಪು, ಪ್ಲಾಂಟೆನೆನ್ಸು ಇಂಥದ್ರಲ್ಲಿ ಒಂದೂವರೆ ಕೋಟಿಯಿಂದ ಎರಡು ಕೋಟಿ ಡ್ರಾ ಮಾಡ್ಕೊಂಡು ಯಾವುದೇ ಕಾಮಗಾರಿ ಮಾಡ್ದೇನೆ ಬೇನಾಮಿ ಬೇನಾಮಿ ಗುತ್ತಿಗೆದಾರನ ಅಕೌಂಟ್ಗೆ ಡ್ರಾ ಮಾಡಿಸಿ ಹಣ ಲಪ್ಟಾಯಿಸಿದ್ದಾರೆ ಅನ್ನೋ ಒಂದು ಆರೋಪ ಇದೆ. ಅದು ಕೂಡ ನಾವು ಈಗಾಗಲೇ ಈಗಾಗಲೇ ನಾವು ಉಪ ಯಾರಪ್ಪ ನಮ್ಮ ಸಂರಕ್ಷಣಾಧಿಕಾರಿ ಆದಂಥ ಡಿ ಎಫ್ ರಾಮಕೃಷ್ಣ ಸರ್ಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಇಂಥ ಭ್ರಷ್ಟಾಧಿಕಾರಿಯಾದಂಥ ಮನ್ಸೂರ್ ಅವ್ರನ್ನ ಕೂಡ್ಲೆ ಅಮಾನತ್ ಮಾಡ್ಬೇಕು, ವಿತ್ ಅವ್ರ ಮೇಲೆ ಒಂದು ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಿಸಿ ಜೈಲ್ ಕಟ್ಟಬೇಕು. ಆ ಕೆಲಸನ ರಾಮಕೃಷ್ಣಪ್ಪ ಸರ್ ಏನಿದ್ದಾರೆ ಡಿ ಎಫ್ ಅವರು ಪಿ ಸಿ ಸಿ ಎಫ್ಗೆ ಕಳಿಸ್ಬೇಕು ಅನ್ನೋ ಒಂದು ನಾವು ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಒಂದು ಕೇತು ಇದು ಕಲಗಪಳ್ಳಿಲೂ ಕೂಡ ಒಂದು ಅರಣ್ಯ ಪ್ರದೇಶ ಒಂದೂವರೆ ಎಕರೆ ಖಾಸಗಿಯನ್ನು ಒತ್ತುವರಿ ಮಾಡ್ಕೊಂಡವನೆ, ಅದನ್ನು ಕೂಡ ಇವರು ಹಣ ಪಡೆದು ಬಿಟ್ಕೊಟ್ಟವ್ರೆ ಅನ್ನೋ ಒಂದು ಮಾಹಿತಿ ಇದೆ. ಇದೆಲ್ಲ ಸಂಪೂರ್ಣ ಮಾಹಿತಿ ದಾಖಲೆ ಸಮೇತ ಈಗಾಗ್ಲೇ ಡಿ ಎಫ್ ಅವ್ರಿಗೆ ನಾವು ದೂರ್ ಕೊಟ್ಟಿದ್ದೀವಿ. ಡಿ ಎಫ್ ಅವ್ರು ಏನಾರ ಇವ್ರ ಮೇಲೆ ಕ್ರಮ ಮಾಡ್ಲಿಲ್ಲ ಅಂದ್ರೆ ಇವ್ರನ್ನ ಅಮಾನತ್ ಮಾಡಿ ಇವ್ರ ಮೇಲೆ ಕ್ರಿಮಿನಲ್ ಕೇಸ್ ಬಿಟ್ ಮಾಡ್ಬೇಕು, ಈ ಭ್ರಷ್ಟ ಅಧಿಕಾರಿನ ಜೈಲ್ ಕಟ್ಟಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಇದೇ ಅರಣ್ಯ ಇಲಾಖೆ ಮುಂದೆ ಅಂಬೇಡ್ಕರ್ ಸೇನೆ ವತಿಯಿಂದ ಬೃಹತ್ ಟಮಟೆ ಚಳವಳಿ ಮಾಡ್ತೀವಿ ಅಂತ ಒಂದು ನೇರವಾಗಿ ಜಿಲ್ಲಾಡಳಿತಕ್ಕೆ ಹಾಗೂ ಉಪ ಸಂರಕ್ಷಣಾಧಿಕಾರಿಯಾದಂಥ ಡಿ ಎಫ್ ಅವರಿಗೆ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ. ಜೈ ಭೀಮ್, ಜೈ ಭಾರತ್.
Audio Jungle.